ಒಂದು ವೇಳೆ ಜಾತಿ ಜನಗಣತಿ ಜಾರಿಯಾದ್ರೆ ಅದು ಸರ್ಕಾರಕ್ಕೇನೆ ಉಲ್ಟಾ ಹೊಡೆಯುತ್ತೆ ಅಂತ ಹೇಳಿ ಶಾಸಕ ಶಾಮನೂರು ಶಿವಶಂಕರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಮೊದಲಿಗೆ ವೀರಶೈವರು, 2ನೇ ಸ್ಥಾನದಲ್ಲಿ ಒಕ್ಕಲಿಗರಿದ್ದಾರೆ. ಇವರಿಗೆ ಎದುರು ಹಾಕಿಕೊಂಡು ರಾಜ್ಯಭಾರವನ್ನ ಮಾಡೋಕ್ಕಾಗುತ್ತಾ ಅಂತ ಹೇಳಿ ಇಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಲಿಂಗಾಯತರು, ಒಕ್ಕಲಿಗರು ಇಬ್ಬರು ಸೇರಿ ನಾವು ಹೋರಾಟವನ್ನ ಮಾಡ್ತೇವೆ ಅಂತ ಸ್ವಪಕ್ಷದ ವಿರುದ್ಧವೇ ಶಾಮನೂರು ಶಿವಶಂಕರಪ್ಪ ಎಚ್ಚರಿಕೆ ಕೊಟ್ಟಿದ್ದಾರೆ.
ಏನು ಮಾಡ್ಕೊಂಡ್ರು ಉಲ್ಟಾ ಹೊಡ್ಕತ್ತೆ ಅವ್ರಿಗೆ. ಅವರೇ ಸುಮ್ಮನೆ ಡೊಂಗ್ ಡೊಂಗ್ ನಡ್ತಾರೆ. ಮೇಜರ್ ಕಮ್ಯುನಿಟಿಗಳು ಇರೋ ಸ್ಟೇಟ್ ಕರ್ನಾಟಕದಾಗ ವೀರಶೈವರು ಫಸ್ಟು, ಸೆಕೆಂಡ್ ಒಕ್ಕಲಿಗರು, ಗೊತ್ತಾಯ್ತಾ? ಇವೆರಡನ್ನ ಎದುರು ಕೇಳ್ಕೊಂಡು ರಾಜಭಾರ ಮಾಡೋಕ್ಕಾಗತ್ತಾ? ತಡೀರಿ ಮತ್ತೆ ಇಬ್ಬರು ಸೇರಿದ್ರೆ ಇಬ್ಬರು ಸೇರಿದ ಹೇಳಿದ್ನಲ್ಲ, ಅದಕ್ಕೋಸ್ಕರವಾಗಿ ಇಬ್ಬರು ಸೇರಿದ ಮೇಲೆ ಅವ್ರು ರಾಜಭಾರ ಮಾಡೋಕ್ಕಾಗತ್ತಾ ಅಂತ ನೀ ಕೇಳಿದೆ. ಮತ್ತೆ ನೋಡಂಬಿಡು, ನಮ್ಮ ಸಭೆ ಒಳಗೆ ನಡೆದತ್ತೆ. ಏನು ಮಾಡ್ಕೊಂಡ್ರು ಉಲ್ಟಾ ಹೊಡ್ಕತ್ತೆ ಅವ್ರಿಗೆ. ಅವರೇ ಸುಮ್ಮನೆ ಡೊಂಗ್ ಡೊಂಗ್ ನಡ್ತಾರೆ. ಮೇಜರ್ ಕಮ್ಯುನಿಟಿಗಳು.